Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸಖತ್ ಟೇಸ್ಟಿಯಾಗಿರುವಂಥ ನಾನ್ ವೆಜ್ ರೆಸಿಪಿನ ತೋರಿಸ್ತಿದ್ದೀನಿ. ಇದು ಮೊಟ್ಟೆ ಕೋಳಿ ಸಾರು. ಸೊ ಸಾಮಾನ್ಯವಾಗಿ ಚಿಕನ್ ಸಾರನ್ನ ಮುದ್ದೆ, ಅನ್ನ, ಚಪಾತಿ ಜೊತೆ ತಿಂದಿರ್ತೀರ, ಯಾರಾದರೂ ದೋಸೆ ಜೊತೆ ತಿಂದಿದ್ದೀರಾ? ಈ ಮೊಟ್ಟೆ ಕೋಳಿ ಸಾರು ಹಾಗೆ ದೋಸೆ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ, ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮೊಟ್ಟೆ ಕೋಳಿ ಸಾರು ಮುದ್ದೆಗೆ ಎಷ್ಟು ಚೆನ್ನಾಗಿರುತ್ತೋ ಅದೇ ರೀತಿ ದೋಸೆಗೆ, ಇಡ್ಲಿ ಜೊತೆಗೆ ಸೂಪರಾಗಿರುತ್ತೆ. ನಾವು ರೆಗ್ಯುಲರಾಗಿ ಮೊಟ್ಟೆ ಕೋಳಿ ಸಾರನ್ನ ದೋಸೆ, ಇಡ್ಲಿ ಜೊತೆಗೆ ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಮೊಟ್ಟೆ ಕೋಳಿ ಸಾರು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಾಲಷ್ಟು ಇಲ್ಲಿ ಮೊಟ್ಟೆ ಕೋಳಿನ ತಗೊಂಡಿದ್ದೀನಿ. ಈ ಚಿಕನ್ನ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಈಗ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಸಿ ಕೊಬ್ಬರಿ, ಹಾಗೆ ಇದರ ಜೊತೆಗೆ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿನ ಸೇರಿಸ್ಕೊಂಡು ಒಂದು ಮೂರಿಂದ ನಾಲ್ಕಷ್ಟು ಲವಂಗ, ಹಾಗೆ ಸ್ವಲ್ಪ ಚಕ್ಕೆನ ಸೇರಿಸ್ಕೊಂಡ್ಬಿಡೋಣ. ಹಾಗೆ ಇದರ ಜೊತೆಗೇ ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಮತ್ತು ಒಂದು ಹಿಡಿಯಾಗುವಷ್ಟು ಪುದೀನಾನು ಹಾಕ್ಕೊಳ್ಳೋಣ. ತುಂಬಾ ಸಿಂಪಲ್ಲು ಈ ಮೊಟ್ಟೆ ಕೋಳಿ ಸಾರು. ಬಟ್ ನಿಜ ಹೇಳ್ತೀನಿ, ನೀವಂತೂ ಒಂದು ಸಲ ಇಡ್ಲಿ ಜೊತೆಗಾಗಿರ್ಬೋದು, ದೋಸೆ ಜೊತೆಗೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಪದೇ ಪದೇ ದೋಸೆ ಮಾಡಿದಾಗೆಲ್ಲ ಮೊಟ್ಟೆ ಕೋಳಿ ಸಾರು ಮಾಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಈ ಮಸಾಲೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ಈಗ ಇದರ ಜೊತೆಗೆ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಸ್ವಲ್ಪ ಅರಿಶಿನೂ ಸೇರಿಸ್ಕೊಂಡ್ಬಿಟ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ನಾರ್ಮಲ್ ನಾವು ಪೇಸ್ಟ್ ಗ್ರೈಂಡ್ ಮಾಡಿ ಇಟ್ಕೊಬಿಡೋದು. ಈಗ ಸಾರು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ನಾವು ಮೊಟ್ಟೆ ಕೋಳಿ ಸಾರನ್ನ ಪಾತ್ರೆಯಲ್ಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಪಾತ್ರೆಯಲ್ಲಿ ಮಾಡ್ಬೋದು ತುಂಬಾ ಟೈಮ್ ಹಿಡಿಯುತ್ತೆ. ಯಾಕಂದರೆ ಸೇಮ್ ನಾಟಿ ಕೋಳಿ ಥರನೇ ಅದೂ ಗಟ್ಟಿ ಇರುತ್ತಲ್ಲ ಮಾಂಸ, ಅದಕ್ಕೆ ಕುಕ್ಕರಲ್ಲಾದರೆ ಬೇಗನೆ ಹಾಕ್ಬಿಡುತ್ತೆ. ಈಗ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಮೂರಿಂದ ನಾಲ್ಕು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲು ಸೇರಿಸ್ಕೊಂಡ್ಮೇಲೆ ನಾವು ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇವಾಗ ಆ ಚಿಕನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದರಿಂದ ಆರು ನಿಮಿಷ ಫ್ರೈ ಮಾಡ್ಕೋಬೇಕು. ಸೊ ಅದು ಕಲರು ಸಹ ಚೇಂಜ್ ಆಗಬೇಕು. ಅದ್ರಲ್ಲಿ ನೀರಿನ ಕ್ವಾಂಟಿಟಿ ಎಲ್ಲ ಬಿಟ್ಕೊತಿರತ್ತ, ನೀರಿನ ಅಂಶ ಎಲ್ಲ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಹಾಕ್ಕೊಂಡು, ನಾವು ಅರಿಶಿನ ಹಾಕಿ ಚಿಕನ್ ಫ್ರೈ ಮಾಡೋದ್ರಿಂದ ಅದರಲ್ಲಿರುವಂಥ ಸ್ವಲ್ಪ ಚಿಕನ್ ಅಂತ ನೀಚ್ ಸ್ಮೆಲ್ ಬರ್ತಿರತ್ತಲ್ಲ, ಅದು ಬರೋದಿಲ್ಲ. ಹಾಗೆ ಅದು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸೊ ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಹದಿನೈದು ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ನಾವು ಮೊದಲೇ ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಆ ಮಸಾಲೆನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಸೊ ಈಗ ಸಾರು ಕ್ವಾಂಟಿಟಿ ಎಷ್ಟು ಬೇಕು ಅಂತ ನೋಡಿಕೊಂಡು ಈಗ ನೀರು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತಲೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಖಾರ ಚೆಕ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಸೊ ಇದರಲ್ಲೇನೋ ಒಂದು ಐದು ನಿಮಿಷ ಈ ಮಸಾಲೆಯಲ್ಲಿ ಕುದಿ ಬರಬೇಕು. ಆಮೇಲೆ ಇದು ಮುಚ್ಚಳ ಹಾಕಿಬಿಟ್ಟು ಇದಕ್ಕೆ ಎಂಟರಿಂದ ಒಂಬತ್ತು ವಿಸಿಲ್ ಬರಬೇಕು. ಇದಕ್ಕೆ ಏನಿಲ್ಲ ಅಂದರೂ ಪಕ್ಕಾ ಎಂಟು ವಿಸಿಲ್ ಬರಬೇಕು. ಸೊ ಎಂಟು ವಿಸಿಲ್ ಹಾಕ್ಸಿದ್ರೇ ಪರ್ಫೆಕ್ಟಾಗಿ ಬೇಯ್ದಿರುತ್ತೆ ನಾಟಿ ಕೋಳಿ. ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಮಾಂಸ, ಅದು ಬೇಯೋದು ಸ್ವಲ್ಪ ಲೇಟ್ ಟೈಮ್ ತಗೊಳ್ಳುತ್ತೆ. ಸೊ ನಾರ್ಮಲ್ ಚಿಕನ್ ಆದರೆ ಮೂರು ವಿಸಿಲ್ಗೆ ಬೇಯುತ್ತೆ. ಇದಕ್ಕೇನಾದ್ರು ಎಂಟರಿಂದ ಒಂಬತ್ತು ವಿಸಿಲ್ ಹಾಕಿಸ್ಲೇಬೇಕು. ಸೊ ನಾನಿಲ್ಲಿ ಎಂಟು ವಿಸಿಲ್ ಹಾಕಿಸ್ಮೇಲೆ ಈಗ ತೆಗೆದು ನೋಡ್ತಿದ್ದೀನಿ. ಸೊ ಇವಾಗಂತೂ ಮಾಂಸ ಪರ್ಫೆಕ್ಟಾಗಿ ಬೇಯಿದೆ. ಇವಾಗ ಇದಕ್ಕೇ ಮತ್ತೆ ಸ್ಟವ್ ಆನ್ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಕುದಿಸ್ಕೋಬೇಕು. ನಾವು ಆಗಲೇ ಚಿಕನ್ ಹಾಕ್ಬೇಕಾದ್ರೆ ನಾನು ಮೊಟ್ಟೆ ಎಲ್ಲ ಬರುತ್ತಲ್ಲ, ಅದರದ್ದು ಮೊಟ್ಟೆ ಮತ್ತು ಲಿವರ್ ಇರುತ್ತಲ್ಲ, ಅದೇ ನಾನು ಸೈಡ್ಗೆ ಎತ್ತಿಕ್ಕಿದೆ. ಯಾಕಂದರೆ ಆ ಮೊಟ್ಟೆ ನಾವು ಡೈರೆಕ್ಟಾಗಿ ಹಾಗೆ ಹಾಕಿಬಿಟ್ಟು ವಿಸಿಲ್ ಹಾಕಿಸ್ಕೊಂಡ್ಬಿಟ್ಟು ತುಂಬ ಸಾಫ್ಟಾಗಿ ಹಾಕ್ಬಿಡುತ್ತೆ. ಈ ಸ್ಟೇಜಲ್ಲಿ ಕುದಿಯೋ ಸ್ಟೇಜಲ್ಲಿ ಲಾಸ್ಟಲ್ಲಿ ಹಾಕಿರೋ ಸಾಕು. ಜಸ್ಟ್ ಆ ಮೊಟ್ಟೆ ಒಂದು ಐದು ನಿಮಿಷ ಬೇಯಿದ್ರೆ ಆಗುತ್ತೆ. ಈಗ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಇದಕ್ಕೆ ಆ ಮೊಟ್ಟೆನೂ ಸಹ ಸೇರಿಸ್ಕೊಂಡ್ಬಿಟ್ಟು ಗರಂ ಮಸಾಲ ಒಂದು ಎರಡು ಸ್ಪೂನ್ ಅಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ನಿಮಗೆ ಸಾರು ಸ್ವಲ್ಪ ತೆಳುವಾಗಬೇಕು ಅಂತ ತೆಳುವಾಗಿ ಮಾಡ್ಕೋಬೋದು, ಗಟ್ಟಿಯಾಗಿ ಬೇಕು ನೀವು ಸ್ವಲ್ಪ ಕುದಿಸ್ಕೊಂಡ್ರೆ ಗಟ್ಟಿಯಾಗಿ ಆಗಿಬಿಡುತ್ತೆ. ನಿಜ ಈಗಂತೂ ಪರ್ಫೆಕ್ಟ್ ಆಗಿರೋಂಥ ಮೊಟ್ಟೆ ಕೋಳಿ ಸಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಅಂತ ನಾಟಿ ಕೋಳಿ ಇರುತ್ತಲ್ಲ ಅದೇ ರೀತಿ ಇರುತ್ತೆ. ಬಟ್ ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಟ್ ದೋಸೆ ಆಗಿರೋದನ್ನ ಸ್ವಲ್ಪ ಸಾರು ಗಟ್ಟಿಯಾಗೆ ಮಾಡ್ಕೋಬೇಕಾಗುತ್ತೆ. ನಾನು ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಗಟ್ಟಿ ಆಗೋವರೆಗೂ ಇದ್ದೆ. ಸೊ ದೋಸೆ ಜೊತೆಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you for watching.